Hello everyone, welcome to R K Study Info YouTube channel. So finally ಯಾರೆಲ್ಲ U G C N T A NET June ಎಕ್ಸಾಮ್ಗೆ ವೇಟ್ ಮಾಡ್ತಾ ಇದ್ರಿ, ಸೊ ಫೈನಲಿ ಏನು ಚೇರ್ಮನ್ ಸರ್ ಇದ್ದಾರೆ, ಅವರೇ ಟ್ವೀಟ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. N T A will likely to launch the application process and information bulletin U G C NET June ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಷನ್ ಬೈ ಟು ನೈಟ್. ಆಯಿತಾ? ಇವತ್ತು ರಾತ್ರಿ ಅಥವಾ ಆ, ನಾಳೆ ಒಂದು ಆಫೀಸ್ ಅವರ್ಸ್ನ ವೇಳೆಗೆ ನಿಮಗೆ ಏನು ನೋಡೋಕ್ಕೆ ಸಿಗುತ್ತೆ? ಡೀಟೇಲ್ ಆಗಿರುವಂತಹ ಒಂದು ಯು ಜಿ ಸಿ ನೆಟ್ನ ಅಧಿಸೂಚನೆ ನೋಡೋಕ್ಕೆ ಸಿಗುತ್ತೆ. ಸೊ ಗೊತ್ತಿರಲಿ, U G C NET pass ಆಯಿತು ಅಂತಂದರೆ ನಿಮಗೆ ಕರ್ನಾಟಕ ಸೆಟ್ನ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳ್ಬೋದು. ಇದು ನ್ಯಾಷನಲ್ ಲೆವೆಲ್ ಎಕ್ಸಾಮ್ ಆಗಿರುತ್ತೆ. So U G C NET pass ಆಗೋದ್ರಿಂದ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಯಾವಾಗ ಅರ್ಜಿ ಕರೀತಾರೆ, ಆವಾಗ ಅಪ್ಲಿಕೇಶನ್ ಹಾಕ್ಬೋದು ಯೂನಿವರ್ಸಿಟೀಸ್ಗಳಲ್ಲಿ ಮತ್ತು ಫಸ್ಟ್ ಗ್ರೇಡ್ ಕಾಲೇಜಸ್ಗಳಲ್ಲಿ. ಜೊತೆಗೆ ಜೆ ಆರ್ ಎಫ್ ಅಂತ ಹೇಳಿ ಕೊಡ್ತಾರೆ. ನಿಮ್ಮ ನಿಮ್ಮ ಸಬ್ಜೆಕ್ಟಲ್ಲಿ ನೀವು ತುಂಬ ಚೆನ್ನಾಗಿ ಟಾಪ್ ರ್ಯಾಂಕ್ ಬಂತು ಅಂತಂದರೆ ನಿಮ್ಮನ್ನು ಜೆ ಆರ್ ಎಫ್ ಅಂತ ಹೇಳಿ ಅವಾರ್ಡ್ ಕೊಡ್ತಾರೆ. ಸೊ ನಿಮಗೆ ಪಿ ಎಚ್ ಡಿ ಮಾಡೋದಕ್ಕೆ ಸ್ಟೈಫಂಡನ್ನು ಕೊಡ್ತಾರೆ. ಬಟ್ ಎನಿ how, detail ಆಗಿರುವಂತಹ ಅಧಿಸೂಚನೆ ನಾಳೆ ಆಗುತ್ತೆ, ಅದ್ರ ಬಗ್ಗೆ ಅಪ್ಡೇಟ್ನ ಮಾಡ್ತೇವೆ.